ಸ್ನೇಹಿತರೆ, ಶಿವನು ಯಾವುದೇ ಆಡಂಬರದ ಅಲಂಕಾರವನ್ನು ಇಷ್ಟಪಡದ ದೇವರು. ಶಿವನು ತನ್ನ ಕೊರಳಿನಲ್ಲಿ ಹಾವನ್ನು, ಕೈಯಲ್ಲಿ ತ್ರಿಶೂಲವನ್ನು ಹಾಗೂ ಶಿರದಲ್ಲಿ ಚಂದ್ರನನ್ನು ಇಟ್ಟುಕೊಂಡಿರುತ್ತಾನೆ. ಅದೇ ಆತನಿಗೆ ಸರ್ವ ಅಲಂಕಾರವಾಗಿದೆ. ಶಿವನು ಧರಿಸಿರುವ ಈ ಎಲ್ಲ ಆಭರಣಗಳು ಅದರದೇ ಆದ ಮಹತ್ವವನ್ನು ಮತ್ತು ಅರ್ಥವನ್ನು ಹೊಂದಿದೆ. ಆದರೆ ಆತನ ಶಿರದ ಮೇಲಿರುವ ಅರ್ಧ ಚಂದ್ರಾಕಾರವು ಕೇವಲ ಆತನಿಗೆ ಆಭರಣ ಮಾತ್ರವಲ್ಲ, ಅದು ಬ್ರಹ್ಮಾಂಡ, ಜೀವನ ಮತ್ತು ಸಮಯಕ್ಕೆ ಸಂಬಂಧಿಸಿದ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ವಿಚಾರಗಳನ್ನು ವಿವರಿಸುತ್ತದೆ. ಶಿವನ ವಿಗ್ರಹ ಅಥವಾ ಫೋಟೋವನ್ನು ನೋಡಿದಾಗ ನಾವು ಅವನ ತಲೆಯ ಮೇಲೆ ಅರ್ಧ ಚಂದ್ರನಿರುವುದನ್ನು ಗಮನಿಸಬಹುದು. ಶಿವನು ಚಂದ್ರನಿಗೆ ತನ್ನ ಶಿರದ ಮೇಲೆ ಜಾಗವನ್ನು ನೀಡಿದ್ದಾನೆ. ಶಿವನೇಕೆ ಚಂದ್ರನಿಗೆ ತನ್ನ ಶಿರದ ಮೇಲೆ ಜಾಗ ಕೊಟ್ಟನು ಗೊತ್ತೇ? ಬನ್ನಿ ಇದರ ಬಗ್ಗೆ ನಾವು ತಿಳಿಯೋಣ. ಪುರಾಣಗಳಲ್ಲಿ ಸಮುದ್ರ ಮಂಥನದ ಕಥೆ ಇದೆ. ಇದು ಶಿವ ಮತ್ತು ಚಂದ್ರನ ನಡುವಿನ ಆಳವಾದ ಸಂಪರ್ಕದ ಬಗ್ಗೆ ಹೇಳುತ್ತದೆ. ದೇವರು ಮತ್ತು ದೇವತೆಗಳು ಒಟ್ಟಾಗಿ ಸಮುದ್ರವನ್ನು ಮಂಥಿಸಿ ಅಮೃತವನ್ನು ತೆಗೆದರು. ಆ ಸಮಯದಲ್ಲಿ ಅಮೃತ ಮಾತ್ರವಲ್ಲ, ವಿಷವೂ ಕೂಡ ಹೊರಬಂದಿತು. ಈ ವಿಷವು ವಿಶ್ವವನ್ನು ನಾಶ ಮಾಡುವಷ್ಟು ಶಕ್ತಿಯುತವಾಗಿತ್ತು. ಶಿವನು ಬ್ರಹ್ಮಾಂಡವನ್ನು ರಕ್ಷಿಸಬೇಕಾಗಿ ಈ ವಿಷವನ್ನು ತಾನೇ ಸ್ವತಃ ಸೇವಿಸುತ್ತಾನೆ. ಈ ಕಾರಣಕ್ಕಾಗಿ ಶಿವನನ್ನು ನೀಲಕಂಠ ಎಂದು ಕರೆಯಲಾಗುತ್ತದೆ. ಶಿವನ ಗಂಟಲಿನಲ್ಲಿರುವ ವಿಷದ ಶಾಖವನ್ನು ತಂಪಾಗಿಸುವುದಕ್ಕಾಗಿ ದೇವರು ಮತ್ತು ದೇವತೆಗಳು ಚಂದ್ರನನ್ನು ಶಿವನ ತಲೆಯ ಮೇಲೆ ಇಟ್ಟರು. ಶಿವನ ತಲೆಯ ಮೇಲೆ ಚಂದ್ರನನ್ನು ಇಡುತ್ತಿದ್ದಂತೆಯೇ ಆತನ ದೇಹ ಸಂಪೂರ್ಣವಾಗಿ ತಂಪಾಯಿತು. ಇದರ ಬಳಿಕ ಪ್ರಜಾಪತಿಯು ಚಂದ್ರನಿಗೆ ಶಾಪವನ್ನು ನೀಡುತ್ತಾನೆ. ಈ ಶಾಪದ ಪ್ರಭಾವದಿಂದಾಗಿ ಚಂದ್ರನು ತನ್ನ ಗಾತ್ರದಲ್ಲಿ ಕುಗ್ಗುತ್ತಾ ಹೋಗುತ್ತಾನೆ. ಈ ಶಾಪದ ಪ್ರಭಾವವನ್ನು ಕಡಿಮೆ ಮಾಡುವುದಕ್ಕಾಗಿ ಇವನು ಚಂದ್ರನಿಗೆ ತನ್ನ ತಲೆಯ ಮೇಲೆ ಜಾಗವನ್ನು ಕೊಡುತ್ತಾನೆ. ಶಿವನು ಚಂದ್ರನನ್ನು ತನ್ನ ಶಿರದ ಮೇಲೆ ಇಟ್ಟುಕೊಳ್ಳುವ ಮೂಲಕ ಮನಸ್ಸು ಮತ್ತು ಭಾವನೆಗಳ ನಿಯಂತ್ರಣವನ್ನು ಸೂಚಿಸುತ್ತಾನೆ. ಚಂದ್ರನು ತಂಪು ಮತ್ತು ಸಮತೋಲನದ ಸಂಕೇತವಾಗಿದ್ದಾನೆ. ಚಂದ್ರ ಶಿವನ ತಲೆಯ ಮೇಲೆ ಇರುವುದರಿಂದ ಅವನ ಸೃಷ್ಟಿಯ ನಾಶ ಮತ್ತು ಮರುಸೃಷ್ಟಿಯ ಸಮತೋಲನ ಬಗ್ಗೆ ಪಾಠವನ್ನು ಕಲಿಸುತ್ತಾನೆ. ಚಂದ್ರನು ಸಮಯ ಮತ್ತು ಅನಂತತೆಯನ್ನು ಕೂಡ ಸಂಕೇತಿಸುತ್ತಾನೆ. ಈ ಮೂಲಕ ಶಿವನು ಚಂದ್ರನ ಪ್ರಭಾವದಿಂದ ಸಮಯವನ್ನು ಅಥವಾ ಕಾಲವನ್ನು ಮೀರಿದವನು ಎನ್ನಲಾಗುತ್ತದೆ. ಅದಕ್ಕಾಗಿ ಶಿವನನ್ನು ಮಹಾಕಾಲ ಎಂದು ಕೂಡ ಕರೆಯುತ್ತಾರೆ.
ನಮ್ಮ ಮನಸ್ಸು ಯಾವಾಗಲೂ ಚಂಚಲ ಮತ್ತು ಅಸ್ಥಿರವಾದ ರೂಪದಲ್ಲಿ ಇರುತ್ತದೆ. ಮನಸ್ಸನ್ನು ನಿಯಂತ್ರಿಸುವುದು ತುಂಬಾನೇ ಕಷ್ಟ. ಶಿವನು ಯಾವಾಗಲೂ ಶಾಂತ ಮತ್ತು ಸಂಯಮದಿಂದ ಇರುವವನು. ಚಂದ್ರನನ್ನು ಶಿರದ ಮೇಲೆ ಇಟ್ಟುಕೊಳ್ಳುವ ಮೂಲಕ ಅವನು ತನ್ನ ಮನಸ್ಸು ಮತ್ತು ಭಾವನೆಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸುತ್ತಿದ್ದನು ಎಂಬುದು ಪುರಾಣಗಳಲ್ಲಿ ಹೇಳಲಾಗಿದೆ. ಚಂದ್ರನನ್ನು ಅಮೃತ ಮತ್ತು ಸೋಮರಸಗಳ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಶಿವನೊಂದಿಗೆ ಸಹ ಸಂಬಂಧವನ್ನು ಹೊಂದಿದೆ, ಏಕೆಂದರೆ ಅವನು ವಿನಾಶದ ದೇವರಾಗಿದ್ದರೂ ಅವನು ಅಮೃತನಂತೆ. ಶಿವನು ನಾಶ ಮಾಡುತ್ತಾನೆ, ಆದರೆ ಮರುಸೃಷ್ಟಿಸುತ್ತಾನೆ. ಅವನು ಚಂದ್ರನ ವಿನಾಶದ ನಂತರವೂ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಿರುತ್ತಾನೆ. ಜೀವನ ಚಕ್ರವು ಶಾಶ್ವತವಾಗಿ ಮುಂದುವರಿಯುತ್ತದೆ ಎನ್ನುವ ಪಾಠವನ್ನು ಇದು ನಮಗೆ ಕಲಿಸುತ್ತದೆ. ಇಂತಹ ಧರ್ಮಪೂರಿತ ಮತ್ತು ಪೌರಾಣಿಕ ಸತ್ಯವನ್ನು ತಿಳಿಯುವುದಕ್ಕಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.